ಕುಮಾರ್ ಅಂತ, ಅಂಬ್ಲಿಕಲ್ ನಮ್ದು. ಈಗೇನು ವಾಸುದೇವ್ ರೆಡ್ಡಿ ಅವರು ಹಾಗೂ ಶಿವಪ್ಪ ಅವರು ಮಾತಾಡ್ದಂಗೆ ಎಲ್ಲ ಅಕ್ರಮಗಳ ಬಗ್ಗೆ ನಾವು 4ನೇ ತಾರೀಕು ಹೋರಾಟವನ್ನು ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಕಾಯಕ ಮಿತ್ರ ಇದರಲ್ಲಿ ಏನು ಹಗರಣ ನಡೆಯುತ್ತೋ ಆ ಹಗರಣವನ್ನು ಹೊರಗಡೆ ಬಯಲಿಗೆ ಎಳೆದ್ವಿ. ಬಯಲಿಗೆ ಎಳೆದಾಗ ಯಾರು ಕೆಲವರು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಇದು ಕುಮ್ಮಕ್ ತಗೊಂಡು ಅವ್ರು ಯಾರು ಆಸ್ಪಿರೆಂಟ್ ಇದ್ದಾರೆ, ಅರ್ಜಿದಾರ ಯಾರಿದ್ದಾರೆ ಅವ್ರ ಹತ್ರ ದುಡ್ಡು ತಗೊಂಡು ಇ ಅವರು ಇನ್ವಾಲ್ವ್ ಮಾಡ್ಕೊಂಡು ಇವರು ಡೈರೆಕ್ಟ್ ಆಗಿ ಅವ್ರಿಗೆ ಕಾಯಕ ಮಿತ್ರವನ್ನ ಮಾಡಿರ್ತಾರೆ. ನಮ್ಮದೇ ಗ್ರಾಮ ಪಂಚಾಯತಿ ಅಲ್ಲದೆ ಇರೋರ್ನ ತಗೊಂಬಂದು ಇಲ್ಲಿ ಅಪಾಯಿಂಟ್ ಮಾಡಿರ್ತಾರೆ. ಸೊ ಅದ್ರ ವಿರುದ್ಧ ಹೋರಾಡಿದ್ದಕ್ಕೆ ನಾವು ಕೆಲವರು ಗ್ರಾಮ ಪಂಚಾಯತಿ ಸದಸ್ಯರುಗಳು ಮೊನ್ನೆ ಪತ್ರಿಕಾ ಇದು ಮಾಧ್ಯಮಗೋಷ್ಠಿಯಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಯಾರೋ ಕೆಲವರು ಏಜೆಂಟ್ಗಳು ದುಡ್ಡು ತಗೊಂಡು ಮೀಡಿಯಾದವ್ರನ್ನೆಲ್ಲ ಕರ್ಸ್ಕೊಂಡು ಇದೆಲ್ಲ ಮೀಡಿಯಾದ ಮುಂದೆ ಎಲ್ಲ ಎಕ್ಸ್ಪೋಸ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ನೋಡಿ ಸ್ವಾಮಿ, ಡೈರೆಕ್ಟ್ ಆಗಿ ನಿಮ್ಗೆ ನಾವು ತಿಳ್ಸಕ್ ಏನೇ ಇಷ್ಟಪಡ್ತೀವಿ ಅಂತಂದ್ರೆ, ನಾವೇನಾದ್ರೂ ದುಡ್ಡು ತಗೊಂಡು ಇದನ್ನೆಲ್ಲ ಮಾಡಿದೀವಿ ಅಂತ ನೀವೇನಾದ್ರೂ ಪ್ರೂವ್ ಮಾಡಿದ್ರೆ ನಾವು ಈ ಕೂಡಲೇ ನೀವೇನ್ ಶಿಕ್ಷೆ ಹೇಳ್ತೀರೋ ಅಥವಾ ಅದು ನೀವೇನ್ ಶಿಕ್ಷೆ ಹೇಳ್ತೀರೋ ಅದಕ್ಕೆ ನಾವು ರೆಡಿ ಇದೀವಿ. ನೀವೇನಾದ್ರೂ ನಾವು ಅದನ್ನ ಪ್ರೂವ್ ಮಾಡಕ್ ಆಗಿಲ್ಲ ಅಂದ್ರೆ ತಕ್ಷಣ ತಾವು ಸದಸ್ಯತ್ವವನ್ನ ರಾಜೀನಾಮೆ ನೀಡಿ ನಿಮ್ಮ ಮನೆಯಲ್ಲಿ ನೀವು ಕುತ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ನಾವ್ ಹೇಳ್ತಾ ಇದೀವಿ. ಮಾನ್ಯ ಅಧ್ಯಕ್ಷರಿಗೆ ನಾವ್ ಹೇಳೋದು ಏನಂತಂದ್ರೆ, ಅಧ್ಯಕ್ಷರು ಅಂತಂದ್ರೆ ಮನೆಯಲ್ಲಿ ಯಜಮಾನರು ಇದ್ದಂಗೆ, ಸ್ವಲ್ಪ ದೊಡ್ಡ ದೊಡ್ಡ ತಲೆ ಇದ್ದಂಗೆ. ನೀವು ಅಭಿವೃದ್ಧಿ ಪರವಾಗಿ ಹೋರಾಡಿ, ನಾವು ನಿಮ್ಗೆ ಸಾಥ್ ಕೊಡ್ತೀವಿ. ನೀವು ಅದನ್ನ ಬಿಟ್ಬಿಟ್ಟು ತುಂಬಾ ದಡ್ಡತನವನ್ನ ಮೆರಿತಾ ಇದ್ದೀರಾ. ಯಾವುದೇ ಸಮಸ್ಯೆಗಳನ್ನು ಪಂಚಾಯತಿಯಲ್ಲಿ ತಗೊಂಬಂದು ಹೇಳಿದ್ರು ನೀವು ರಿಪ್ಲೈ ಮಾಡ್ತಾ ಇಲ್ಲ. ನಿಮ್ಮದೇ ಮನೆವರೆಗೂ ಬಂದು ನಾವು ಈ ತರ ಕಾಯಕ ಮಿತ್ರದಲ್ಲಿ ಅವ್ಯವಹಾರ ನಡೆದಿದೆ, ಇದಕ್ಕೆ ನಿಮ್ಗೆ ಮಾಹಿತಿ ಇದೆಯಾ ಅಂತ ಕೇಳಿದಾಗ ನಮ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತೀರಾ. ಆ ಮಾಹಿತಿ ಇಲ್ಲ ಅಂತ ನೀವು ಸೈನ್ ಮಾಡಿ, ಇದು ಹಗರಣ ನಡೆದಿದೆ, ನಾವು ಅದನ್ನ ಕ್ಯಾನ್ಸಲ್ ಮಾಡ್ಬೇಕು ಅಂತ ನೀವು ಸೈನ್ ಮಾಡಿ ಅಂತಂದ್ರೆ ನನಗೂ ಪಂಚಾಯತಿಗೂ ಸಂಬಂಧ ಇಲ್ಲ ಅಂತ ಮಾತಾಡ್ತೀರಲ್ಲ ಸ್ವಾಮಿ. ಮತ್ತೆ ಅದೇ ಪಂಚಾಯತಿಗೆ ಸಂಬಂಧ ಇಲ್ಲ ಅಂತಂದವರು ನೀವು ಯಾವ ಕಾರಣಕ್ಕಾಗಿ ಪಂಚಾಯತಿಯಲ್ಲಿ ಬಂದಿದ್ದೀರಾ? ನೀವು ಯಾವ ಕಾರಣಕ್ಕಾಗಿ ಪಂಚಾಯತಿಗೆ ಬಂದು PDO ಅವ್ರನ್ನ ಕ್ವಶನ್ ಮಾಡ್ತೀರಾ? ಕ್ರಿಯಾ ಯೋಜನೆಯನ್ನು ಮಾಡಬೇಡ ಅಂತ ಹೇಳ್ತೀರಾ? ಕ್ರಿಯಾ ಯೋಜನೆಯನ್ನ ಮಾಡಕ್ಕೆ ನಿಮ್ ಪರ್ಮಿಷನ್ ತಗೋಬೇಕೇನ್ರಿ? ಕ್ರಿಯಾ ಯೋಜನೆ ತಗೊಳಕ್ ಮಾಡಕ್ಕೆ ಜನರ ಹತ್ರ ಹೋಗಿ PDO ಅವರು ಡೈರೆಕ್ಟ್ ಆಗಿ ಕರ ವಸೂಲಿ ಮಾಡಕ್ ಹೋದಾಗ ಜನರ ಸಮಸ್ಯೆಗಳು ಏನಿದೆಯೋ ಅದೆಲ್ಲ ಜನಗಳ ಡೈರೆಕ್ಟ್ ಆಗಿ ಅವ್ರಿಗೆ ಹೇಳಿದ್ದಾರೆ. ಅದ್ರ ಪ್ರಕಾರ ಕ್ರಿಯಾ ಯೋಜನೆಯನ್ನ ಮಾಡ್ತಾರೆ. ನಿಮ್ಮ ಮನೆಯಿಂದ ತಗೊಂಬಂದು ದುಡ್ಡೇನು ಆಗ್ತಾ ಇಲ್ಲ ಸ್ವಾಮಿ. ನಾವು ಕಟ್ತಾ ಇರೋ ಟ್ಯಾಕ್ಸ್ಗೆ ಕ್ರಿಯಾ ಯೋಜನೆಯನ್ನ ಅವ್ರು ಮಾಡಿದ್ದಾರೆ. ಸರ್ಕಾರದಿಂದ ಬಂದಿರೋ ಅನುದಾನವನ್ನ ಯಾವುದೇ ಕಾರಣಕ್ಕೂ ಪೋಲಾಗೋದಕ್ಕೆ ನಾವು ಬಿಡಲ್ಲ ಅಂತ ನಿಮ್ಗೆ ಎಚ್ಚರವನ್ನ ಕೊಡ್ತಾ ಇದೀವಿ. 34 ಲಕ್ಷ 15 ಫೈನಾನ್ಸ್ ಅಲ್ಲಿ ಏನ್ 15ನೇ ಹಣಕಾಸಿನಲ್ಲಿ ಏನ್ ಬಂದಿದೆಯೋ ಹಾಗೂ ಮೊನ್ನೆ ಕರ ವಸೂಲಿ ಮಾಡ್ತಕ್ಕಂಥ ಒನ್ ಅಕೌಂಟ್ ಅಲ್ಲಿ 6 ಲಕ್ಷಗಳ ರೂಪಾಯಿಗಳ ಏನಿದೆಯೋ ಯಾವುದೇ ಒಂದು ರೂಪಾಯಿಯನ್ನು ನಾವು ಪೋಲಾಗೋದಕ್ಕೆ ಬಿಡೋದಿಲ್ಲ. ಹಾಗೂ ಈ ಹಿಂದೆ ನಡೆದಿರ್ತಕ್ಕಂಥ 4 ವರ್ಷಗಳಲ್ಲಿ ಏನು ನೀವು ನರೇಗಾದಲ್ಲಿ ಮಾಡಿದೀರಾ, ಒನ್ ಅಕೌಂಟ್ ಅಲ್ಲಿ ಏನು ಅಕೌಂಟ್ ಏನ್ ಟ್ರಾನ್ಸಾಕ್ಷನ್ ಮಾಡಿದೀರಾ, ಯಾವ ಅಕ್ರಮಗಳನ್ನು ಮಾಡಿರೋದನ್ನ ಖಂಡಿತವಾಗ್ಲೂ ನಾಳೆಯಿಂದನೇ ನಾವು ಹೋರಾಟವನ್ನು ಮಾಡಿ ಅದನ್ನ ಎಲ್ಲ ತನಿಖೆ ಆಗೋವರೆಗೂ ಬಿಡೋದಿಲ್ಲ ಅಂತ ಹೇಳಿ ನಿಮ್ಮೆಲ್ಲರಿಗೂ ಗ್ರಾಮ ಪಂಚಾಯತಿ ಸದಸ್ಯರು ಯಾರ್ಯಾರು ಇದ್ರಲ್ಲಿ ಅಕ್ರಮದಲ್ಲಿ ಭಾಗಿಯಾಗಿದ್ದೀರಾ ಹಾಗೂ ಅವ್ರ ಹಿಂದ್ಗಡೆ ಇದ್ದು ಯಾರ್ಯಾರು ನಡೆಸ್ತಾ ಇದ್ದೀರಾ ಇದನ್ನ, ಮತ್ತೆ ಕೆಲವೊಂದು ಕೆರೆಗಳಲ್ಲಿ ಮರಳು ದಂಧೆಯನ್ನ ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ನಾವು ಗಮನಿಸಿದ್ದೀವಿ. ನಾವು ಇದನ್ನೆಲ್ಲ ನಿಲ್ಲಿಸ್ಬೇಕು ನೀವೆಲ್ಲ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.